ಪರಮ ಪೂಜ್ಯ ದಯಾನಂದ ಸ್ವಾಮಿಗಳ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಇನ್ನೋರ್ವ ಪರಮ ಪೂಜ್ಯರಾದ ನಿಂಗರಾಜ ಮಹಾರಾಜರವರ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪರಮ ಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನ ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ಬಿಜಾಪುರ ಜಿಲ್ಲಾ ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ವಿಹೀನ ಪಶುಹ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಯಾವ ವ್ಯಕ್ತಿ ವಿದ್ಯಾವಂತನಾಗಿರ್ತಾನೆ ಆತನಿಗೆ ಪ್ರಪಂಚದಲ್ಲಿ ಒಳ್ಳೆಯ ಗೌರವ ಸಿಗ್ತದೆ, ಬಂಧು ಜನ ಅವರನ್ನ ಪ್ರೀತಿಯಿಂದ ಕಾಣ್ತಾರೆ, ದೇಶ ವಿದೇಶದಲ್ಲಿಯೂ ಸಹ ಹೆಸರನ್ನು ಪಡೆಯುವಂತಹ ಶಕ್ತಿ ಎಲ್ಲಿಂದ ಬರ್ತದಪ್ಪ ಅಂತಂದ್ರೆ ಅದು ವಿದ್ಯಾ ಶಕ್ತಿಯಿಂದ ಬರ್ತದೆ. ಅಂತಹ ವಿದ್ಯೆಯನ್ನ ನೀಡ್ತಾ ಸುಮಾರು ದಶಕಗಳ ಕಾಲ ಈ ಭಾಗದಲ್ಲಿ ಈ ಒಂದು ಸಂಸ್ಥೆಯನ್ನು ಮಾಡ್ತಿರುವಂತಹ ಒಂದು ಶಿಕ್ಷಣದ ಕ್ರಾಂತಿಯನ್ನ ನಾವೆಲ್ಲರೂ ಮುಕ್ತ ಕಂಠದಿಂದ ಹೊಗಳಬೇಕಾಗ್ತದೆ. ಬರುವಂತ ಎಲ್ಲ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ನೀಡಿ ಮುಂದಿನ ಅವರ ಜೀವನವನ್ನ ಪಾವನಗೊಳಿಸುವಂತ ಒಂದು ಕಾರ್ಯದಲ್ಲಿ ತೊಡಗಿರುವಂತಹ ಈ ಶಿಕ್ಷಣ ಸಂಸ್ಥೆ, ಇಲ್ಲಿರುವಂತಹ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ ಒಂದು ಶಿಕ್ಷಣವನ್ನು ನೀಡುವುದಕ್ಕೋಸ್ಕರ ಈ ಒಂದು ಸಂಸ್ಥೆಗೆ ಕಳಿಸ್ತಾ ಇದ್ದಾರೆ. ಮಗು ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ಬೇಕಾದ್ರೆ ಕೇವಲ ಶಿಕ್ಷಣದ ಮಾತ್ರವಲ್ಲದೇ ಸಂಸ್ಕಾರವೂ ಬಹಳ ಮುಖ್ಯ ಆಗ್ತದೆ. ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಎದ್ದು ಬಂದು ನೋಡದ ತಾಯಿ, ಮೂವರು ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಈ ರೀತಿ ಹೇಳ್ತಾನೆ. ಶಾಲೆಯಲ್ಲಿ ಶಿಕ್ಷಕರು ಶಿಕ್ಷಣ ನೀಡ್ತಾರೆ, ಆದ್ರೆ ಮನೆಗೆ ಬಂದ ನಂತರ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಿಕೊಡ್ಬೇಕಾಗ್ತದೆ. ಒಬ್ಬ ವ್ಯಕ್ತಿ ಎಷ್ಟೇ ಮೇಧಾವಿಯಾಗಿರಲಿ, ಒಬ್ಬ ವ್ಯಕ್ತಿ ಎಷ್ಟೇ ಸುಶಿಕ್ಷಿತನಾಗಿರಲಿ, ಆತ ಸಂಸ್ಕಾರಯುತವಾದಂಥ ಒಂದು ವಿದ್ಯೆಯನ್ನು ನಾವು ಕಲಿಸದಿದ್ದರೆ ಆತ ನಿರುಪಯುಕ್ತ ಮನುಷ್ಯನಾಗ್ತಾನೆ. ಹಾಗಾಗಿ ನಾವೆಲ್ಲ ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸುವಂತ ಕೆಲಸ ನಮ್ಮ ಮನೆಯಿಂದ ಆಗ್ಬೇಕು.
ಇದು ಶಿಕ್ಷಕರ ಜವಾಬ್ದಾರಿ ಎಷ್ಟು, ಅದರ ಹತ್ತು ಪಟ್ಟು ಜವಾಬ್ದಾರಿ ನಮ್ಮ ಪಾಲಕರದಾಗ್ತದೆ. ಮನೆಗೆ ಬಂದ ನಂತರ ಮಕ್ಕಳಿಗೆ ನಾವು ಒಳ್ಳೆಯ ಸಂಸ್ಕಾರದ ಜೊತೆಗೆ ಒಂದು ಸಮಯವನ್ನು ಅವರಿಗೆ ನಾವು ನೀಡಬೇಕಾಗ್ತದೆ. ಹೊರಗೆ ನಾ ಬೇಕಾದಿರ್ಬೋದು, ಹೊರಗಡೆ ನಾನು ಮಂತ್ರಿ ಆಗಿರ್ಬೋದು, ಶಾಸಕನಾಗಿರ್ಬೋದು ಅಥವಾ ಅಗರ್ಭ ಶ್ರೀಮಂತನಾಗಿರ್ಬೋದು, ಆದ್ರೆ ಮನೆಯೊಳಗೆ ಬಂದ ನಂತರ ನಾನು ನನ್ನ ಮಗನಿಗೆ ತಂದೆ ಮತ್ತು ನನ್ನ ಮಗನಿಗೆ ತಾಯಿಯಾಗಿ ಆತನಿಗೆ ಸಮಯ ಕೊಡಬೇಕಾಗ್ತದೆ. ಆತನ ಜೊತೆಗೆ ನಾವು ಪ್ರೀತಿಯಿಂದ ವ್ಯವಹರಿಸಿದಾಗ ಮಾತ್ರ ಆ ಮಗು ಒಳ್ಳೆಯ ಸಂಸ್ಕಾರಯುತ ವ್ಯಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಮೊನ್ನೆ ಪತ್ರಿಕೆ ನೋಡ್ತಾ ಇದ್ದೆ, ಮ- ತಂದೆ ರೀಚಾರ್ಜ್ ಮಾಡಕ್ ಏನಪ್ಪಾ ಅಂತಂದ್ರೆ ದುಡ್ಡು ಕೊಟ್ಲಂತ, ತಂದೆಗೆ ಏನಪ್ಪಾ ಅಂದ್ರೆ ಚಾಕು ತಂದು ಹೊಟ್ಟೆಗೆ ಹಾಕ್ಬಿಟ್ಟನ್ರಿ. ಅಂತ ಕೆಟ್ಟ ಪರಿಸ್ಥಿತಿ ಬಂದೈತಿ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರ ಮೊಬೈಲ್ ಆದಷ್ಟು ಏನಪ್ಪಾ ಅಂತಂದ್ರ ನಾವು ಮಕ್ಕಳ ಕೈಯಲ್ಲಿ ಕೊಡಬಾರ್ದು. ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರ ಮೊಬೈಲ್ ಸಂಸ್ಕೃತಿಯನ್ನು ಬಿಟ್ಟು ಏನಪ್ಪಾ ಅಂತಂದ್ರ ನಾವು ಪುಸ್ತಕ ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕಾದಂತ ಅನಿವಾರ್ಯತೆ ನಮ್ಮ ಸಮಾಜದಲ್ಲಿ ಬಂದೈತಿ. ಹಾಗಾಗಿ ಏನಪ್ಪಾ ಅಂತಂದ್ರ ನಾವು ಮನೆಯಲ್ಲಿ ಪಾಲಕರು ಮೊಬೈಲ್ ನೋಡ್ಕೊತ ಕೂತೀವಪ್ಪ ಅಂತಂದ್ರ ಮಕ್ಕಳು ಕೂಡ ಏನ್ ಮಾಡ್ತಾರಪ್ಪ, ನಮ್ಮ ಮತ್ತೆ ಕುಂದು ಮೊಬೈಲ್ ನೋಡ್ಕೊತ ಕುಂದಿರ್ತಾರ್ರಿ. ಅದ್ರ ಬದಲಿಗೆ ಮೊಬೈಲ್ ನೋಡಿದ್ರ ಬದಲಿಗೆ ನಾವು ಯಾವ್ದಾದ್ರು ಒಂದು ಪುಸ್ತಕ ನೋಡ್ಕೊಂತ ಕೂತೀವಪ್ಪ ಅಂತಂದ್ರ ಮಕ್ಕಳು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಪುಸ್ತಕ ಓದುವಂತ ಹವ್ಯಾಸವನ್ನ ಬಳಸ್ಕೊಳ್ತಾರೆ. ಹಾಗಾಗಿ ಪುಸ್ತಕ ಮೊಬೈಲ್ ಪ್ರೇಮಿಗಳಾಗೋದು ಬೇಡ, ಪುಸ್ತಕ ಪ್ರೇಮಿಗಳಾಗೋಣ ಅನ್ನುವಂತ ಮಾತುಗಳನ್ನ ಹೇಳಿ ಇಲ್ಲಿವರೆಗೆ ಏನಪ್ಪಾ ಅಂತಂದ್ರ.